ತಾಳಿಕೋಟಿ ಪಟ್ಟಣದಲ್ಲಿ ರಜಪೂತ ಸಮಾಜದಿಂದ ಪತ್ರಿಕಾಗೋಷ್ಠಿ. ತಾಳಿಕೋಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಜಪೂತ ಸಮಾಜದ ಮುಖಂಡರಿಂದ ಶನಿವಾರ ಪತ್ರಿಕಾಗೋಷ್ಠಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಆದ ವಿಜಯ್ ಸಿಂಗ್ ಹಜೇರಿ, ಸುರೇಶ್ ಹಜೇರಿ ಹಾಗೂ ಜೈಸಿಂಗ್ ಮೂಲಿಮನಿ ಅವರು ಮಾತನಾಡಿ, ಪಟ್ಟಣದ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹ ವೃತ್ತದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹರ 25 ಲಕ್ಷ ಮೊತ್ತದ ಭವ್ಯ ಮೂರ್ತಿಯು ಮೇ 8ರಂದು ಪಟ್ಟಣಕ್ಕೆ ಆಗಮಿಸಲಿದ್ದು, ಅದನ್ನ ಮೇ 9ರಂದು ಮುಂಜಾನೆ 9 ಗಂಟೆಗೆ ರಜಪೂತ ಬಡಾವಣೆಯ ಶ್ರೀ ಅಂಬಾ ಭವಾನಿ ಮಂದಿರದಿಂದ ಸಕಲ ವಾದ್ಯಗಳೊಂದಿಗೆ ಭವ್ಯ ಮೆರವಣಿಗೆ ಮಾಡಿ, ನಂತರ ಸಕಲ ಪೂಜಾ ವಿಧಿವಿಧಾನಗಳೊಂದಿಗೆ ಪರಮ ಪೂಜ್ಯರಾದ ಸಿದ್ದಲಿಂಗ ದೇವರು, ಶ್ರೀ ಗುರುಲಿಂಗ ಶಿವಾಚಾರ್ಯರು ಹಾಗೂ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹ ಸರ್ಕಲ್ನಲ್ಲಿ ಪ್ರತಿಷ್ಠಾಪನೆಗೊಳಿಸಲಾಗುವುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಆಮಂತ್ರಣವನ್ನು ಪಟ್ಟಣದ ಸರ್ವ ಸಮಾಜದ ಬಾಂಧವರಿಗೆ ನೀಡಲಾಗ್ತಾ ಇದೆ. ಅವರೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿದೆ ಎಂದಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಜಪೂತ ಸಮಾಜದ ಅಧ್ಯಕ್ಷ ಹರಿಸಿಂಗ್ ಮೂಲಿಮನಿ, ಉಪಾಧ್ಯಕ್ಷ ರತನ್ ಸಿಂಗ್ ಕೊಕಟನೂರ, ಗಣ್ಯರಾದ ಪ್ರಕಾಶ್ ಹಜೇರಿ, ಮಾನಸಿಂಗ್ ಕೊಕಟನೂರ, ಜೈಸಿಂಗ್ ಮೂಲಿಮನಿ, ಸಂತೋಷ್ ಹಜೇರಿ, ಸಿರಸಕುಮಾರ್ ಹಜೇರಿ, ರಘುರಾಮ್ ಸಿಂಗ್ ಸೇಠ, ಸಂಜೀವ ಹಜೇರಿ, ಪ್ರಹ್ಲಾದ್ ಹಜೇರಿ, ಗಂಗರಾಮ್ ಸಿಂಗ್ ವಿಜಾಪುರ್, ದಿಲೀಪ್ ಸಿಂಗ್ ಹಜೇರಿ, ಸುನೀತಾ ವಿಜಾಪುರ್, ಸುಧೀರ ತಿವಾರಿ, ಗೋವಿಂದ ಸಿಂಗ್ ಹಜೇರಿ, ಸೂರಜ್ ಹಜೇರಿ, ಸಂದೀಪ ಬನಸಿ, ವಿಠಲ ಬೆಕಿನಾಳ, ರಮೇಶ್ ಗೌಡಗೇರಿ, ಕೇಸರ್ ಸಿಂಗ್ ದೇವಿ, ರಾಹುಲ್ ಮೂಲಿಮನಿ, ಜೈಸಿಂಗ್ ಹಜೇರಿ, ಕುಂದನ್ ಬಿಜಾಪುರ್, ನಾಗುದೇವಿ ಮತ್ತಿತರರು ಹಾಜರಿದ್ದರು.
ಕೂಡಿಸುವಂತ ಯಾವ ಇದನ್ನು ಇಲ್ಲ ಇದ್ರಾಗ. ಯಾವ ಜನಪ್ರತಿನಿಧಿಗಳಾಗಲಿ ಯಾರಿಗೆ ಆಗಲಿ ಪ್ಯೂರ್ಲಿ ಆಧ್ಯಾತ್ಮಿಕವಾಗಿ.
ಮುಂದಿನ ದಿನಮಾನಗಳಲ್ಲಿ ಸಂಪೂರ್ಣ ಮುಕ್ತಾಯ ಆದಮೇಲೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು. ಅವಾಗ ಪ್ರತಿಯೊಂದು ಈ ನಮ್ಮ ಬಿಜಾಪುರ ಸಂಬಂಧಪಟ್ಟಂತ ಎಲ್ಲ ಜನಪ್ರತಿನಿಧಿಗಳು, ಬಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ಪಕ್ಷದ
ಹಲೋ. ಮನ್ಯಾಗ ಇದ್ದಿಲ್ಲ, ಮನೆ ಬರಕತ್ತಿನ. ನಾ ಮನೆಗೆ ಬಂದು ಹಂದೆ ಮಾಡಿರೋರು ನಿನ್ನ ರಾತ್ರಿ ಆಯ್ತು, ನಾ ಬರಕತ್ತೀನಿ.
ರಜಪೂತ್ ಸಮಾಜದ ರಾಜ್ಯಾಧ್ಯಕ್ಷರು,
ನಿನ್ನೆ ಅವ್ರು ಬಂದು ಹಂದೆ ಮಾಡ್ರ ಮನೆಗೆ ಐದಾರ ಮುಲ್ಲ ಎಲ್ಲರೂ ಬಂದು.
ಮತ್ತು ನಮ್ಮ ಸಮಾಜದ ಶಾಸಕರುಗಳು, ಆಮೇಲೆ ಮತ್ತು ಮೇಯರ್ಸ್ಗಳನ್ನ ಒಳಗೊಂಡು ಒಂದು ದೊಡ್ಡ ಕಾರ್ಯಕ್ರಮವನ್ನು ಅದು ಯಾವಾಗಪ್ಪ ಅಂದ್ರೆ ಅದು ಓಪನಿಂಗ್ ಏನ್ ಮಾಡ್ತೀವಿ, ಓಪನಿಂಗ್ ಸೆರೆಮನಿ.
ಬಾಗೇವಾಡಿ ಬರುತ್ತೆ.
ಉದ್ಘಾಟನಾ ಸಮಾರಂಭದಾಗ.
ಸ್ಟೇಜ್ ಕಾರ್ಯಕ್ರಮ.
ಹಾಂ.
ಸರಿ, ಈಗ ಅಲ್ಲಿ ಚಾಲನೆ ಕೊಡೋ ಸಂದರ್ಭದಲ್ಲಿ ಎಲ್ಲ ಸಮಾಜದ ಪ್ರಮುಖರು ಕರ್ಕೊಂಡು ಬಿಡ್ತೀರಾ?
ಬಾಗೇವಾಡಿ ಬರ್ತೀನಿ, ಬಾಗೇವಾಡಿ
ಆ ಕಾರ್ಯಕ್ರಮ ಅಲ್ಲೇ ಏನದ ಎಲ್ಲ ಸಮಾಜದ ಪ್ರಮುಖರು ಕರ್ಕೊಂಡು ಅದಕ್ಕೆ ಚಾಲನೆ.
ಆಯ್ತು, ಆಯ್ತು, ನೀ ಎಲ್ಲೇ ಹೋಗು. ಆಫೀಸಿಗೆ ಬರ್ತೀನಿ, ಆಫೀಸಿಗೆ ಬಂದು ಬಂದೇ ಬರ್ತೀನಿ, ಆಯ್ತು.
ಅದು ಎಷ್ಟು ಗಂಟೆಗೆ? 9 ಗಂಟೆಗೆ.
ಬರ್ತೀವಿ, ಬಂದಿಡು.
ಈಗ ನಾವು ವೀರ ಶಿರೋಮಣಿ ಮಹಾರಾಣಾ ಪ್ರತಾಪರ ಕಂಚಿನ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ಏನು 8ನೇ ತಾರೀಕಿಗೆ ಬೈಕ್ ರ್ಯಾಲಿ ಇರ್ಬೋದು ಹಾಗೂ ಯಾವುದೇ ಚೈತನ್ಯ ಸಂಘದ ಬೈಕ್ ರ್ಯಾಲಿ ಮುಖಾಂತರ ತಾಳಿಕೋಟೆಗೆ ಆಗಮಿಸಿ 9ನೇ ತಾರೀಕು ದಿನಾಂಕ 9ರಂದು ತಾಳಿಕೋಟೆ ನಗರದಲ್ಲಿ ಮುಂಜಾನೆ 9 ಗಂಟೆಗೆ ರಜಪೂತ್ ಸಮಾಜದ ಓಣಿ ಅಂಬಾಭವಾನಿ ಮಂದಿರದಿಂದ ಖಾಸ್ಗತೇಶ್ವರ ಮಠ, ಕತ್ರಿ ಬಜಾರು, ವಿಠ್ಠಲ ಮಂದಿರ, ಶಿವಾಜಿ ಚೌಕ ಹಾಗೂ ಮಹಾರಾಣಾ ಪ್ರತಾಪ ವೃತ್ತದಲ್ಲಿ ಪ್ರತಿಷ್ಠಾಪನೆಗೊಳ್ಳುವುದು. ಈ ಸಂದರ್ಭದಲ್ಲಿ ವಿವಿಧ ವಾದ್ಯಗಳೊಂದಿಗೆ ಈ ಮೆರವಣಿಗೆ ಹೊರಡುತ್ತದೆ. ನಾವು ತಾಳಿಕೋಟೆಯಲ್ಲಿ ಇರುವಂಥ ಎಲ್ಲ ಸಮುದಾಯ ಸಮಾಜ ಬಾಂಧವರಿಗೆ ಮನವಿ ಮಾಡಿಕೊಳ್ಳುತ್ತಿದ್ದೀವಿ. ಎಲ್ಲ ಸಮುದಾಯದವರು ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಂಚಿನ ಪುತ್ಥಳಿಯ ಅನಾವರಣಕ್ಕೆ, ಪ್ರತಿಷ್ಠಾಪನೆ ಮಾಡುವಂಥ ಅನಾವರಣಕ್ಕೆ ಭಾಗವಹಿಸಿ ಶೋಭೆ ತರಬೇಕಾಗಿ ಮಾಧ್ಯಮದ ಮುಖಾಂತರ ವಿನಂತಿಸಿಕೊಳ್ಳುತ್ತಿದ್ದೇವೆ. ಅದಕ್ಕೆ ಈ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆ ಎಲ್ಲ ಸಮಾಜದವರು ಕಾಪಾಡಿಕೊಂಡು ಈ ರಜಪೂತ್ ಸಮಾಜದ ವೀರ ಶಿರೋಮಣಿ ಮಹಾರಾಣಾ ಪ್ರತಾಪರ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಶಾಂತಿಯತೆ ಕಾಪಾಡಿಕೊಂಡು ನಮ್ಗೆ ನಮ್ಮ ಸಮಾಜಕ್ಕೆ ಒಂದು ಪ್ರೋತ್ಸಾಹ ನೀಡಬೇಕಂತೇಳಿ ಮಾಧ್ಯಮದ ಮುಖಾಂತರ ಎಲ್ಲ ಸಮುದಾಯದವರಿಗೆ ವಿನಂತಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.